ಈಗ ಎರಡು ಹಸುವಿಂದನೇ ನಾವು ಒಂದು ಎರಡು ಟೈಮಿಂದ 50 ಲೀಟ್ರ್ ಹಾಲು ಹಾಕ್ತಾ ಇದ್ದೀವಿ. ನಾವು ನಾಟಿ ಕೋಳಿನೂ ಅಷ್ಟೇ, ಸುತ್ತಮುತ್ತ ಹಳ್ಳಿ ಕಡೆಯವರೆಲ್ಲ ಬಂದು ಇಲ್ಲೇ ತಗೊಂಡೋಗ್ತಾರೆ. ನಾವು ತಂದು ಅಲ್ಲೇ 3-3.5 ತಿಂಗಳಾಗಿದೆ. ಈಗ ಒಂದು 20-25 ಕೆಜಿ ಬಂದಿದೆ ಸರ್. ಅಷ್ಟು ಖರ್ಚು ಇದೆ, ಅಷ್ಟು ಶ್ರಮನೂ ಇದೆ, ಅಷ್ಟು ಆದಾಯನೂ ಇದೆ, ನೆಮ್ಮದಿನೂ ಇದೆ ಹೈನುಗಾರಿಕೆಯಲ್ಲಿ.
ಇಲ್ಲಿ ಏನಾಗಿದೆ ಅಂದರೆ ಬೆಳಿಗ್ಗೆ 2 ಗಂಟೆ ಕೆಲಸ, ಸಂಜೆ 2 ಗಂಟೆ ಕೆಲಸ ನಮ್ಮದು. ಅಷ್ಟರೊಳಗೆ ಎಲ್ಲ ನಮ್ಮ ಕೆಲಸಗಳು ಮುಗೀತವೆ. ಈಗ ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡಗಿ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಮತ್ತು ಇತರೆ ಒಂದು ಕಸುಬುಗಳನ್ನು ಮಾಡಿ ಅದರಲ್ಲಿ ಒಂದು ಖುಷಿಯನ್ನು ತಂದ್ಕೊಂಡು ಈ ಕೃಷಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾಯಿದ್ದೀವಿ. ಈ ಕೇವಲ 3 ದಿವಸದಲ್ಲಿ ಈ ಶೆಡ್ಡು ನಿರ್ಮಾಣ ಆಗಿದೆ. ಇದಕ್ಕೆ ಖರ್ಚು ಕೂಡ ಕಡಿಮೆ. ಸರ್, ನನ್ನ ಹೆಸರು ಶೆಟ್ಟಿಗೌಡ ಅಂತ, ಚನ್ನರಾಯಪಟ್ಟಣ ತಾಲೂಕು BM ರಸ್ತೆಯಲ್ಲಿರುವಂಥ ಮಾದೇಳಿ ಗ್ರಾಮ. ನಾವು D.Ed ಕಾಲೇಜಿನಲ್ಲಿ ಸೈಕಾಲಜಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತಿದ್ದೆ. ಈ ನಿವೃತ್ತಿ ಆದ ನಂತರ ನಮ್ಮದೇ ಆದ ಒಂದು ವೃತ್ತಿಯನ್ನು ನಮ್ಮ ರೈತಾಪಿ ಕುಟುಂಬದಲ್ಲಿ ಬಂದಿರೋದ್ರಿಂದ ಒಂದು ಪ್ರಾರಂಭ ಮಾಡೋಣ ಅಂತ ಈ ಒಂದು ಕೃಷಿಯಲ್ಲಿ ನಾವು ಒತ್ತೋಡಿಕೊಂಡಿದ್ದೀವಿ.
ಸರ್, ಇದು ನಮ್ಮ ಮನೆ ಪಕ್ಕನೇ ನಾವು ತೋಟ ಇರೋದ್ರಿಂದ ತೋಟ ಮನೆ ಎರಡು ಪಕ್ಕದಲ್ಲೇ ಇದೆ. ಮನೆ ಪಕ್ಕನೇ ಕೊಟ್ಟಿಗೆ ಮಾಡ್ಕೊಂಡಿದ್ದೀವಿ. ಇದ್ರೊಳಗೆ ಕುರಿ, ಕೋಳಿ, ಹಸುಗಳು ಎಲ್ಲ ಮಾಡಿ ಈಗ ಫೆಡಾಕ್ ಮಾಡ್ಕೊಂಡಿದ್ದೀವಿ. ಕೋಳಿಗೆ ಅಂತ ಮಾಡಿದ್ದು ಫಸ್ಟ್ ಇದು. ಕೋಳಿಗಳು ಹೊರಗಡೆ ಬರುವ, ಒಳಗಡೆ ಹೋಗ್ಬೋದು, ಬೇರೆ ಹೊರಗಡೆಯಿಂದ ಕೀರಗಳು, ನಾಯಿಗಳು, ಬೆಕ್ಕು ಯಾವುದು ಬರಬಾರ್ದು ಅಂತ ಇಷ್ಟಗಳ ಫೆನ್ಷನ್ ಹಾಕೊಂಡು ಕೋಳಿಗೆ ಸೆಕ್ಯೂರಿಟಿ ಮಾಡ್ಕೊಂಡಿದ್ವಿ. ಇದ್ರೊಳಗೇನೆ ಮತ್ತೆ ಈ ಕಡೆ ಕೊಟ್ಟಿಗೆ ಒಳಗೇನೆ ಕುರಿ ಮಾಡ್ಕೊಂಡಿದ್ದೀವಿ. ಒಂದು 10 ಟಗರುಗಳಿದೆ ಸರ್, ಎಳಗಿನ ಟಗರು. ಅದನ್ನ ಅಟ್ಟಣಿಕೆ ಪದ್ಧತಿಲಿ ಟಗರುಗಳನ್ನ ಮಾಡ್ಕೊಂಡಿದ್ದೀವಿ ಸರ್. ಇದು ಅಟ್ಟಣಿಕೆ ಪದ್ಧತಿ ಮಾಡೋದ್ರಿಂದ ನಮಗೆ ಕೆಲಸ ಕಮ್ಮಿ ಆಗುತ್ತೆ. ಕೆಳಗಡೆ ಇಕ್ಕೆ ಎಲ್ಲ ಬಿದ್ದಿರುತ್ತೆ. ನಾವು ದಿನ 2 ದಿನಕ್ಕೊಂದ್ಸಲ ಕ್ಲೀನಾಗಿ ಗುಡಿಸ್ಕೊಂಡು ಟಗರುಗಳು ನೀಟಾಗಿರುತ್ತೆ, ಗ್ರೋತು ಚೆನ್ನಾಗಿರುತ್ತೆ, ಮೇಂಟೆನೆನ್ಸ್ ಕಮ್ಮಿ ಇರುತ್ತೆ ಮಾಡ್ಕೊಂಡಿದ್ದೀವಿ. ಇನ್ನು ಇಲ್ಲಿ ಒಂದು 10 ಹಸು ಕಟ್ಟೋ ಥರ ಮಾಡಿದ್ದೀವಿ. ನಾವೀಗ ಹೈನುಗಾರಿಕೆ ಸ್ಟಾರ್ಟ್ ಮಾಡಿದ್ದೀವಿ. ಅಲ್ಲೇ ಒಂದು 4 ತಿಂಗಳು ಹೈನುಗಾರಿಕೆ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಹತ್ರ ಒಂದು 3 ಕಟ್ಸ್ಗಳಿದೆ, ದೊಡ್ಡದು 3 ಹಸುಗಳಿದೆ. ಹೈನುಗಾರಿಕೆ ಮಾಡಬೇಕು ಅಂತ ತುಂಬ ಆಸಕ್ತಿ ಇತ್ತು. ಅದನ್ನ ಯೋಜನೆಗಳನ್ನ ಒಂದೊಂದಾಗಿ ಒಂದೊಂದಾಗಿ ಮಾಡಿಕೊಂಡು ಇವಾಗ ಇದಕ್ಕೆ ಲಾಭ ಇದೆ ಸರ್, ಮಾಡ್ತಾಯಿದ್ದೀವಿ. ಈಗ 2 ಹಸುವಿಂದನೇ ನಾವು ಒಂದು 2 ಟೈಮಿಂದ 50 ಲೀಟ್ರ್ ಹಾಲು ಹಾಕ್ತಾಯಿದ್ದೀವಿ. ಹೈನುಗಾರಿಕೆಯಲ್ಲಿ ಮೇಯ್ನಾಗಿ ಒಳ್ಳೆ ಬ್ರೀಡ್ಗಳು ಆಯ್ಕೆ ಮಾಡ್ಕೋಬೇಕು. ಒಟ್ಟೊಟ್ಟಿಗೆ 4-5 ತರೋಕ್ಕಿಂತ 2, 1, 2 ತೊಗೊಂಡು ಅಭಿವೃದ್ಧಿ ಮಾಡಿಕೊಂಡು ಅದರಲ್ಲಿ ಆಗು ಹೋಗುಗಳು ನೋಡಿಕೊಂಡು ಅದರಿಂದಾಗಿ ಹೈನುಗಾರಿಕೆನ ಮುಂದುವರ್ಸ್ಕೊಂಡು ಹೋಗಬೇಕು. ಅದರಿಂದ ಮಿಷಿನರಿ ಅದರಿಂದನೂ ಎಲ್ಲ ಅನುಕೂಲನೂ ಪಡ್ಕೊಂಡು ಹೈನುಗಾರಿಕೆ ಮಾಡೋದ್ರಿಂದ ತುಂಬ ಲಾಭ ಇದೆ ಸರ್. ಅಷ್ಟು ಖರ್ಚು ಇದೆ, ಅಷ್ಟು ಶ್ರಮನೂ ಇದೆ, ಅಷ್ಟು ಆದಾಯನೂ ಇದೆ, ನೆಮ್ಮದಿನೂ ಇದೆ ಹೈನುಗಾರಿಕೆಯಲ್ಲಿ. ಆರ್ಥಿಕವಾಗೂ ಚೆನ್ನಾಗ್ಬೋದು, ಎಲ್ಲದರಲ್ಲೂ ಹೈನುಗಾರಿಕೆ ತುಂಬ ಚೆನ್ನಾಗಿದೆ ಸರ್. ಸರ್, ಇದು ಎಳಗಿನ ಟಗರು ಅಂತ ನಾವು ಚನ್ನರಾಯಪಟ್ಟಣ ಸಂತೆಲ್ಲ ತೊಗೊಂಡಿದ್ದು. ನಾವು ತಂದಾಗ ಏನೊಂದು 12-13 ಕೆಜಿ ಇತ್ತು. ಈಗ ನಾವು ತಂದು ಅಲ್ಲೇ 3-3.5 ತಿಂಗಳಾಗಿದೆ. ಈಗ ಒಂದು 20-25 ಕೆಜಿ ಬಂದಿದೆ ಟಗರುಗಳನ್ನ. ಈ ಥರ ಅಟ್ಟಣಿಕೆ ಪದ್ಧತಿ ಮಾಡಿದ್ದೀವಿ. ಯಾಕಂದರೆ ನಾವು ಕೆಳಗಡೆ ಬಿಟ್ಟರೆ ಇಕ್ಕೆ ಮೇಲೆ ಕಾಲಿಡುತ್ತೆ, ಇಕ್ಕೆನೂ ಸಿಗಲ್ಲ, ನಮಗೂ ದಿನ ಗುಡ್ಸೋಕ್ಕೆಲ್ಲ ಹಿಂಸೆ ಆಗುತ್ತೆ. ಆಮೇಲೆ ಕುರಿಗಳು ತುಂಬ ಗಲೀಜಾಗುತ್ತೆ, ಅವಕ್ಕೂ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಇದಾಗಲೇ ನಾವು ಇದು ಮಾಡಿ ಟಗರುಗಳು ತಂದಲ್ಲ 3 ತಿಂಗಳಾದ್ರು ಒಂದ್ಸಲ ತೊಳೆದಿಲ್ಲ, ನೀಟಾಗಿದೆ. ಇಕ್ಕೆಲ್ಲ ಕೆಳಗಡೆ ಬೀಳುತ್ತೆ. 2 ದಿನಕ್ಕೊಂದ್ಸಲ ಕ್ಲೀನಾಗಿ ಗುಡ್ಸ್ಕೋತೀವಿ. ಆಮೇಲೆ ಇವನ್ನ ಮೇಂಟೈನ್ ಮಾಡೋಕ್ಕೂ ಈಸಿ ಆಗಿರುತ್ತೆ. ಯಾವ್ಯಾವ ಮೇವು ತಿಂತೈತೆ ತಿಂತಲ್ಲ ಅಂತ ನೋಡೋಕ್ಕೂ ಈಸಿ ಆಗುತ್ತೆ. ನೀರು ಪಾಡಿಗೆ ನೀರು ಇಟ್ಟಿರ್ತೀವಿ, ಮೇವು ಹಾಕ್ಬಿಟ್ರೆ ಅವು ಪಾಡಿಗೆ ಅವು ನೀರು ಕುಡಿಯುತ್ತೆ, ಮೇವು ತಿನ್ನುತ್ತೆ, ಆರಾಮಾಗಿ ನೀಟ್ನೆಸ್ ಆಗಿರುತ್ತೆ. ನಮಗೂ ಮೇಂಟೈನ್ ಮಾಡೋಕ್ಕೆ ಈಸಿ ಆಗುತ್ತೆ. ಬಿಟ್ಟರೆ ಅವೆಲ್ಲ ಒಂದೇ ಕಡೆ ಮನ್ಕೊಳ್ಳುತ್ತೆ, ಗಲೀಜಾಗುತ್ತೆ, ಅದು ಹಿಂಸೆ ಆಗುತ್ತೆ ನೋಡೋಕ್ಕೂ ಇದು ಮಾಡೋಕ್ಕೂ ತೊಳೆಯೋದು ಅದೇ ಒಂದು ಕೆಲಸ ಆಗ್ಬಿಡುತ್ತೆ. ಈ ಥರ ಮಾಡೋದ್ರಿಂದ ತುಂಬ ಅನುಕೂಲ ಇದೆ. ಟಗರು ನಾವು ಮಾಡಿದ ಈಗ ಒಂದು 10 ಇದೆ. ನೆಕ್ಸ್ಟು ಇದರಲ್ಲಿ ನೋಡಿಕೊಂಡು ನಾವು ಹೆಚ್ಚು ಹೊರಗಡೆ ಇನ್ನೊಂದು ಮತ್ತೆ ಬ್ಯಾಚ್ ಮಾಡಬೇಕು ಅಂತ ನೆಕ್ಸ್ಟ್ ಈಗ ಜೂನ್ ಜುಲೈಗೆ ಮತ್ತೆ ಇನ್ನೊಂದು ಬ್ಯಾಚ್ ತೊಗೊಬರ್ತೀವಿ ಸರ್.
ಸರ್, ಮೊದಲು ನಮಗೆ ಈ ಕಟ್ಟಲಿಕ್ಕೆ ಒಂದು ಸಮಸ್ಯೆ ಆಯಿತು. ಆಗ ಚಿಕ್ಕದಾಗಿ ನಾವೇ ಒಂದು ಶೆಡ್ಡನ್ನು ಮಾಡ್ಕೊಂಡಿದ್ವಿ. ಈಗ ನಾವು ನಮ್ಮ ಮಗಳು ಸಾಫ್ಟ್ವೇರ್ ಇಂಜಿನಿಯರು, ಮಗನೂ ಕೂಡ ಒಂದು ಡಿಪ್ಲೊಮಾ ಮಾಡ್ಕೊಂಡಿದ್ದರಿಂದ ಇದು ಒಂದು ವ್ಯವಸ್ಥಿತವಾಗಿ ಈ ಒಂದು ಕಟ್ಟಡವನ್ನು ಮಾಡಿ ಅದರಲ್ಲಿ ನಾವು ಪ್ರಾಣಿ, ಆಡು, ಕುರಿ, ಕೋಳಿಯನ್ನು ಸಾಕಾಣಿಕೆ ಮಾಡುವಂಥ ಒಂದು ಉದ್ದೇಶನ ಇಟ್ಕೊಂಡ್ವಿ. ಅವ್ರದ್ದೇ ಆದ ಒಂದು ಪ್ಲಾನಲ್ಲಿ ಈಗ ಒಂದು ಮನೆಯನ್ನು ಶೆಡ್ಡನ್ನು ಕಟ್ಟಬೇಕಾದ್ರೆ ಅದು ಫೌಂಡೇಶನ್ನು, ಜಲ್ಲಿ, ಕಲ್ಲು, ಮರಳು ಇತ್ಯಾದಿಗಳನ್ನು ಹೊಲಿಸ್ಬೇಕಾದ್ರೆ ಆ ಶ್ರಮನೂ ಇದೆ, ಕೂಲಿಕಾರರ ಶ್ರಮನೂ ಇದೆ. ಅದಕ್ಕೆ ಸುಲಭವಾಗಿ ಈ ಒಂದು ಸ್ಲ್ಯಾಬ್ನ ಇಟ್ಕೊಂಡು ಮಾಡುವಂಥ ಒಂದು 3 ದಿವಸದಲ್ಲಿ ರೆಡಿಯಾಗಿರ್ತಕ್ಕಂಥ ಒಂದು ಶೆಡ್ಡು ಸರ್ ಇದು. ಅದೇ ಒಂದು ನಾವು ಫೌಂಡೇಶನ್ ತೆಗೆದು ಜಲ್ಲಿ, ಕಲ್ಲು, ಮರಳು ಒಂದು ಸೈಜನ್ನು ಮಾಡಿ ಮತ್ತು ಈ ಕೂಲಿ ಕಾರ್ಮಿಕರ ಸಮಸ್ಯೆ ಇರೋದ್ರಿಂದ ಅದು ಕಟ್ಟಲಿಕ್ಕೆ ಭಾಳ ಒಂದು ಶ್ರಮ ಆಯಿತು. ಈಗ ಸುಲಭವಾಗಿ ಈ ಒಂದು ಕಟ್ಟಡವನ್ನು ಮಾಡಿದ್ವಿ. ಬರೀ ಕೇವಲ 3 ದಿವಸದಲ್ಲಿ ಈ ಶೆಡ್ಡು ನಿರ್ಮಾಣ ಆಗಿದೆ. ಇದಕ್ಕೆ ಖರ್ಚು ಕೂಡ ಕಡಿಮೆ. ನಮ್ಮ ಒಂದು ಪ್ರಾಣಿ ಪಕ್ಷಿಗಳ ಒಂದು ಹಿತದೃಷ್ಟಿಯಿಂದ ಭಾಳ ಸೇಫ್ಟಿಯಾಗಿದೆ, ಒಂದು ಉತ್ತಮವಾಗಿದೆ, ತುಂಬ ಚೆನ್ನಾಗಿದೆ. ಇದನ್ನು ಕಟ್ಟಡನ ಬೇರೆ ಕಡೆ ಎಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ನಾನು D.Ed college ಉಪನ್ಯಾಸಕನಾಗಿ ಆಗಲೂ ಕೂಡ ಕೃಷಿಯಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ಹೊಂದ್ಕೊಂಡಿದ್ವಿ. ಈಗ ಮನೆ, ತೋಟ ಎಲ್ಲ ಹತ್ತಿರ ಇರೋದ್ರಿಂದ ನಾವು ಹೈನುಗಾರಿಕೆಯನ್ನು ಮಾಡ್ತಾಯಿದ್ದೀವಿ, ಕುರಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ, ಕೋಳಿ ಸಾಕಾಣಿಕೆಯನ್ನು ಮಾಡ್ತಾಯಿದ್ದೀವಿ. ಹೈನುಗಾರಿಕೆಯಲ್ಲಿ ಈಗ ಹೆಚ್ಚಿನ ಒಂದು ಒಲವನ್ನು ಕೊಡ್ತಾಯಿದ್ದೀವಿ. ಮತ್ತು ಇತರೆ ಒಂದು ಕಸುಬುಗಳನ್ನು ಮಾಡಿ ಅದರಲ್ಲಿ ಒಂದು ಖುಷಿಯನ್ನು ತಂದ್ಕೊಂಡು ಈ ಕೃಷಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ಉತ್ತೇಜನ ನಮ್ಮ ಮಗನೂ ಕೂಡ ಅದೇ ಒಂದು ವೃತ್ತಿಯಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ತೋರ್ತಾ ಇದ್ದಾನೆ. ಅದರಲ್ಲೇ ಭಾಳಷ್ಟು ಒಲವನ್ನು ತೋರಿ ಈಗಾಗಲೇ ಅದರಲ್ಲೇ ತೊಡಗಿಸ್ಕೊಂಡು ಇನ್ನೂ ಹೆಚ್ಚಿನದಾಗಿ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಒಂದು ಒಲವನ್ನು ಇಟ್ಕೊಂಡಿದ್ದೀವಿ. ಏಕೆಂದರೆ ನಾವು ಕೃಷಿಯಲ್ಲಿ ನಮಗೆ ಖುಷಿ ಇದೆ, ರೈತರಿಗೆ ಕಷ್ಟ ಅನ್ನೋದು ಎಲ್ರಿಗೂ ಗೊತ್ತು. ಆದರೆ ನಾವು ಇತ್ತೀಚಿನ ಒಂದು ವೈಜ್ಞಾನಿಕ ಒಂದು ಸಲಹೆಯನ್ನು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ, ನಮ್ಮ ಒಂದು ಕೃಷಿ ಇಲಾಖೆಯಲ್ಲಿ, ತೋಟಗಾರಿಕೆ ಇಲಾಖೆಯಲ್ಲಿ ಆ ಒಂದು ಅನುಭವವನ್ನು ಪಡೆದು ಅವರಿಂದ ಸಲಹೆಯ ಸೂಚನೆಗಳನ್ನು ಪಡೆದು ಅದರಿಂದ ಮುಖಾಂತರ ನಾವು ಹೆಚ್ಚಿನದಾಗಿ ಕೃಷಿಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ನಾವು ಕೃಷಿಯಲ್ಲಿ ತೊಡಗಿಕೊಂಡು ಈಗಾಗಲೇ ಒಂದು ಈ ಅನೇಕ ಒಂದು ಯೋಜನೆಗಳನ್ನು ಮಾಡ್ಕೊಂಡಿದ್ದೀವಿ.
ನಮ್ಮ ಮೇಕೆ ಇದು ಮನೆಗೆ ಅಂತ ತೊಗೊಂಬಂದಿದ್ದು, ಫಂಕ್ಷನ್ಗಳಿಗೆ, ನಮ್ಮ ಮನೆ ಯಾವ್ದಾರು ಹಬ್ಬ ಗಿಬ್ಬಕ್ಕೆ. ಇದು ಒಂದೇ 3 ಮರಿ ಹಾಕಿದೆ, 3 ಹೆಣ್ಣು ಮರಿನೇ.
ಇದು ನಮಗೆ ಶ್ರಮವನ್ನು ಕಡಿಮೆ ಮಾಡಲಿಕ್ಕೆ ಮನೆ, ತೋಟ, ಆಡು, ಕುರಿ, ಕೋಳಿ ಹೈನುಗಾರಿಕೆಯನ್ನು ಮಾಡಲಿಕ್ಕೆ ಭಾಳ ಸುಲಭವಾಗಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಏಕೆಂದರೆ ಈ ರೀತಿ ಮಾಡೋದ್ರಿಂದ ನಮ್ಮ ಶ್ರಮ ಕಡಿಮೆ ಆಗುತ್ತೆ, ದುಡಿಮೆ ಜಾಸ್ತಿ ಆಗುತ್ತೆ. ಪ್ರಾಣಿಗಳ ಒಂದು ಹಿತದೃಷ್ಟಿಯಿಂದ ಅವನ್ನು ಸಾಕುವಂಥದ್ದು ಭಾಳ ಸುಲಭ ಅಂತೇಳಿ ಒಂದೇ ಜಾಗದಲ್ಲಿ ಇವೆಲ್ಲವನ್ನೂ ಕೂಡ ನಾವು ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ವಿ. ಅದರಿಂದ ನಮ್ಮ ಕೆಲಸನೂ ಕೂಡ ಸುಲಭ ಮಾಡ್ಕೊಂಡಿದ್ವಿ.
ಇವಾಗ ಎಲ್ಲ ಒಂದೇ ಹತ್ರ ಇರೋದ್ರಿಂದ ನಮಗೆ ನೋಡ್ಕೊಳ್ಳೋಕ್ಕೂ ಅನುಕೂಲ ಆಗುತ್ತೆ. ಅವಕ್ಕೆ ಮೇವು ಹಾಕೋದಾಗ್ಲಿ ಎಲ್ಲ ಮಾಡೋದು ಅನುಕೂಲ ಆಗುತ್ತೆ. ನಮ್ಮ ಮನೆ ಮೇಲೆ ನಿಂತ್ಕೊಂಡು ನೋಡಿದ್ರೆ ಪೂರ್ತಿ ನಮ್ಮ ಶೆಡ್ಡು, ನಮ್ಮ ಪ್ರಾಣಿಗಳೆಲ್ಲ ಒಂದು ಕಡೆಯಿಂದ ಕಾಣುತ್ತೆ. ನಾವೆಲ್ಲೂ ಹೊರಗಡೆ ಕರ್ಕೊಂಡು ಹೋಗಲ್ಲ, ಇಲ್ಲೇ ರಾತ್ರಿ ಟೈಮ್ ಮಾತ್ರ ಒಳಗಡೆ. ಇನ್ನು ಬೆಳಗ್ಗೆ 6 ಗಂಟೆ ಹೊರಗಡೆ ಕಟ್ಟೋರು ಇನ್ನು ಸಂಜೆ 10 ಗಂಟೆವರೆಗೂ ಇಲ್ಲೇ ಇರುತ್ತೆ. ಕೆಲಸನೂ ಕಮ್ಮಿ, ಎಲ್ಲ ಒಂದೇ ಇರುತ್ತೆ. ಸಂಜೆ ಬಂದು ಬೆಳಗ್ಗೆ ಒಂದ್ಸಲ ತಪ್ಪೆ ಬಾಚ್ಕೋತೀವಿ, ಸಂಜೆ ಒಂದ್ಸಲ ತಪ್ಪೆ ಬಾಚ್ಕೋತೀವಿ. ಆಮೇಲೆ ನಮಗೆ ಪ್ರಾಣಿಗಳು ಅಲ್ಲೋಯ್ತು ಇಲ್ಲೋಯ್ತು ಅನ್ನೋ ಭಯ ಇರಲ್ಲ. ಅಲ್ಲಿ ನಿಂತ್ಕೊಂಡು ನೋಡ್ಬಿಟ್ರೆ ಎಲ್ಲ ಕಣ್ಣು ಕಾಣ್ತಾ ಇರುತ್ತೆ, ನಮ್ಗೊಂದು ನೆಮ್ಮದಿ ಇರುತ್ತೆ. ಈಗ ಎಲ್ಲ ಒಂದೇ ಥರ ಇರೋದ್ರಿಂದ ನಮಗೆ ಕೆಲಸನೂ ಕಮ್ಮಿ, ಈಗ ಪ್ರಾಣಿಗಳು ಹೆಚ್ಚಾಗುತ್ತೆ, ರಿಸ್ಕ್ ಅನ್ಸಲ್ಲ ನಮಗೆ ಕೆಲಸ. ಇಷ್ಟೊಂದು ಐತಲ್ಲ ಕೆಲಸ ಅನ್ಸಲ್ಲ. ಏನು ಒಂದು ಅವರಲ್ಲಿ ಎಲ್ಲ ಕೆಲಸನೂ ಮುಗಿಸಿ ನಾವು ಆರಾಮಾಗಿ ನಾವು ಬೇರೆ ಏನು ಕೆಲಸ ಇದೆ ಅದನ್ನ ಮಾಡ್ಕೋತೀವಿ. ಅದೇ ಎಲ್ಲ ಒಂದೇ ಥರ ಇದ್ದರೆ ಎಲ್ಲ ಅನುಕೂಲ ಆಗುತ್ತೆ ಸರ್. ಸರ್, ನಾನು ಫಸ್ಟು ನಮ್ಮ ಅಜ್ಜಿ ಮನೆಯಿಂದ ಒಂದು ಕೋಳಿ ಕೊಟ್ಟಿದ್ರು ಅಜ್ಜಿ ನನಗೆ. ಅದರಲ್ಲಿ ಒಂದು ಮೊಟ್ಟೆ ಜೊತೆ ಕೊಟ್ಟಿದ್ರು. ಅದು ಕಾವಿ ಕೂರ್ಸಿದಾಗ 13 ಮೊಟ್ಟೆ ಕೂರಿಸಿದ್ರು, 13 ಮರಿ ಆಯಿತು. ಅದಾಯ್ತಲ್ಲ ಅಂದ್ಬಿಟ್ಟು ಒಂದೇ ಒಂದು ಹದ್ದು ಹೊಡ್ಕೊಂಡು ಹೋಗ್ಬಿಡ್ತು. ಆವಾಗ ಹೊಟ್ಟೆ ಎಲ್ಲ ಹುರಿದೋದಾಗ ಈ ಸುತ್ತ ಫೆನ್ಷನ್ ಮಾಡ್ಕೊಂಡ್ವಿ. ಫಸ್ಟು ಸೇಫ್ಟಿ ಮಾಡೋಣ, ಆಮೇಲೆ ಹೆಚ್ಚಾಗಿ ಮಾಡ್ಕೊಳ್ಳೋಣ. ಅದು ನೆಕ್ಸ್ಟು ಅದಾದಮೇಲೆ ಒಂದು 5 ಏಟೆ ತಗೊಬಂದ್ವಿ, ಆಮೇಲೆ ಒಂದು ಹುಂಜ ತಗೊಬಂದ್ವಿ. ಹಂಗೆ ಇಂಪ್ರೂವ್ ಮಾಡ್ತಾ ಮಾಡ್ತಾ ಹೆಚ್ಚು ಕಮ್ಮಿ ಒಂದು 300-400 ಕೋಳಿ ಆಗೋಯ್ತು ಸರ್. ನಾವೇ ಮೊಟ್ಟೆ ಯಾವುದೇ ರೀತಿ ಇಂಕ್ಯುಬೇಟ್ರಲ್ಲೆಲ್ಲ ಮಾಡಿಸಲ್ಲ, ನಾವೇ ಮೊಟ್ಟೆ ಇಡಿಸಿ ಕಾವಿ ಕೂರಿಸಿ ಮರಿಗಳನ್ನ ಮಾಡಿಸ್ತೀವಿ. ಆ ಮರಿಗಳು ಎಷ್ಟು ಕ್ವಾಲಿಟಿ ಇರುತ್ತೆ ಅಂದರೆ ಹುಟ್ಟಿದ ಒಂದು ಗಂಟೆ ಒಳಗೆ ಮೇವು ತಿನ್ನೋಕೆ ಸ್ಟಾರ್ಟ್ ಮಾಡಿರುತ್ತೆ. ಅವು ನಾಟಿ ಕೋಳಿ ಅಂದರೆ ಅವು ಅಟ್ನಿಕೆ ಮೇಲೆ ಕೂರೋದು ಸರ್, ನೆಲದ ಮೇಲೆ ಕೂರಲ್ಲ. ಈ ಥರ ಮಾಡ್ಕೊಂಡಿದ್ದೀವಿ. ಇದ್ರ ಮೇಲೆ 1,000 ಕೋಳಿ ಕೂರೋ ಥರ ಮಾಡಿದ್ದೀವಿ. ಮೊಟ್ಟೆ ಎಲ್ಲ ಇಲ್ಲೇ ಬಂದು ತಗೊಂಡೋಗ್ತಾರೆ. ಇನ್ನು ನಾಟಿ ಕೋಳಿನೂ ಅಷ್ಟೇ, ಸುತ್ತಮುತ್ತ ಹಳ್ಳಿ ಕಡೆಯವರೆಲ್ಲ ಬಂದು ಇಲ್ಲೇ ತಗೊಂಡೋಗ್ತಾರೆ. ನಾವು ಮರಿಗಳು ಇಲ್ಲೇ ಮಾಡಿಸಿದೀವಿ. ಮರಿಗಳನ್ನೂ ಅಷ್ಟೇ ಒಂದು ತಿಂಗಳು ಮರಿ ತಗೊಂಡೋಗ್ತಾರೆ. ಕೆಲವರು ದಿನದ ಕೊಡಿ ಅಂತಾರೆ, ದಿನದ ಕೊಡಲ್ಲ ನಾವು. 1 ತಿಂಗಳು, 2 ತಿಂಗಳು, 3 ತಿಂಗಳು ಮತ್ತು ದೊಡ್ಡವಾದ್ಮೇಲೆ ಕೆಜಿ ಲೆಕ್ಕದಲ್ಲಿ ಕೊಡ್ತೀವಿ. ಇನ್ನು ಪಾರಿವಾಳಗಳು ಸಾಕೊಂಡಿದ್ದೀವಿ. ಅದು ಸುಮ್ಮನೆ ಹುಚ್ಚು ಪಾರಿವಾಳ ಅಂದರೆ ಚಿಕ್ಕ ವಯಸ್ಸಿಂದನೂ ಸಾಕಬೇಕು ಸಾಕಬೇಕು ಅಂತ ಸಿಟಿಲದ್ದಿ ಸಾಕೋಕ್ಕಾಗಿರ್ಲಿಲ್ಲ. ಇವಾಗೆಲ್ಲ ಅನುಕೂಲ ಇದೆ, ಸಾಕಿದ್ದೀವಿ.
ಇಲ್ಲಿ ಇದ್ರ ಜೊತೆಗೆ ಬೆಂಕಿ ಕೋಳಿ ಇದೆ ಸರ್. ಈ ಬೆಂಕಿ ಕೋಳಿ ಯಾವುದೇ ಒಂದು ಹೊರಗಡೆ ಬೇರೆ ಒಂದು ಕೆಟ್ಟ ಪ್ರಾಣಿಗಳು ಬಂದರೆ ಭಾಳ ಸೌಂಡ್ ಮಾಡುತ್ತೆ. ಆ ಸೌಂಡಿಗೆ ನಾವು ಅದು ಬರಲ್ಲ. ಮತ್ತು ಟರ್ಕಿ ಕೋಳಿ ಇದೆ. ಟರ್ಕಿ ಕೋಳಿ ಈಗ ಹಾವು ಅಥವಾ ಮುಂಗುಸಿ ಏನಾದರೂ ಬಂದರೆ ಅದನ್ನು ಅವಾಯ್ಡ್ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಟರ್ಕಿ ಕೋಳಿ ಕೂಡ ಸಾಕಿದ್ದೀವಿ. ಇಲ್ಲೇ ನಾವು ದನಗಳಿಗೆ ಮೇವನ್ನು ನಾವು ಸ್ಟಾಕ್ ಮಾಡ್ಕೊಂಡಿದ್ದೀವಿ. ಮಳೆಗಾಲ ನಮ್ಮ ತೋಟದಲ್ಲೇ ಒಂದು ಕಡ್ಡಿ ಈ ಥರ ಮೇವುಗಳನ್ನ ಬೆಳೆಸ್ಕೊತೀವಿ. ನಾವೇ ಆಗಿ ಒಂದು ವೃತ್ತಿಯನ್ನು ಮಾಡ್ತಾಯಿದ್ದೀವಿ. ದನಗಳಿಗೆ ಮೇವನ್ನು ಕೂಡ ನಾವೇ ಬೆಳೆಸ್ಕೊಳ್ತೀವಿ. ಸಾಲ್ಟೇಜ್ ಆದರೆ ಆ ಮೇವನ್ನು ಕೊಂಡ್ಕೊಳ್ಳುವಂಥ ಒಂದು ವ್ಯವಸ್ಥೆನೂ ಕೂಡ ಮಾಡ್ಕೊಂಡಿದ್ದೀವಿ. ನಾನು ವೃತ್ತಿಯಲ್ಲಿದ್ದಾಗ ಬೆಳಗ್ಗೆ ಸಂಜೆ ಬೆಳಗಿಂದ ಸಂಜೆ ತನಕ ನಾವು ಕೆಲಸ ಮಾಡಬೇಕಾಯ್ತು. ಇಲ್ಲಿ ಏನಾಗಿದೆ ಅಂದರೆ ಬೆಳಿಗ್ಗೆ 2 ಗಂಟೆ ಕೆಲಸ, ಸಂಜೆ 2 ಗಂಟೆ ಕೆಲಸ ನಮ್ಮದು. ಅಷ್ಟರೊಳಗೆ ಎಲ್ಲ ನಮ್ಮ ಕೆಲಸಗಳು ಮುಗೀತವೆ. ನಮಗೆ ಖರ್ಚಿಗೆ ವೆಚ್ಚದಲ್ಲಿ ಹಾಲಿನಿಂದ ನಮಗೆ ಹೆಚ್ಚು ಉತ್ಪನ್ನ ಬರುತ್ತೆ. ಗೊಬ್ಬರ ಹಾಕಿದ್ರಿಂದ ನಮ್ಮ ತೆಂಗಿನ ಗಿಡ ಇಂಪ್ರೂವ್ ಆಗಿದೆ, ಅದರಲ್ಲೂ ಕೂಡ ಕಾಯಿ ಹೆಚ್ಚಿನ ಬರುತ್ತೆ. ನಾವು ವೃತ್ತಿಯಿಂದ ಬೆಳಗಿಂದ ಸಂಜೆ ತನಕ ಮಾಡಬೇಕಾಯ್ತು. ಆದರೆ ಇಲ್ಲಿ ಕೇವಲ ಒಂದು ಬೆಳಗ್ಗೆ 2 ಗಂಟೆ, ಸಂಜೆ 2 ಗಂಟೆ ಒಂದು ಕೆಲಸ ಮಾಡಿದ್ರೆ ಮಧ್ಯಾಹ್ನ ಆರಾಮಾಗಿ ನೆಮ್ಮದಿಯಿಂದ ಇರುವಂಥ ಒಂದು ಗಾಳಿ. ಶ್ರಮ ಇದ್ದರೂ ಕೂಡ ಒಂದು ನೆಮ್ಮದಿಯಾದ ಜೀವನವನ್ನು ಇದರಲ್ಲಿ ನಾವು ಕಂಡುಕೊಂಡಿದ್ದೀವಿ ಸರ್.
ನಾವು ನಾಟಿ ಕೋಳಿಯಿಂದನೂ ಆದಾಯ ಮಾಡಿದ್ದೀವಿ ಸರ್. ಅಂದರೆ ನಾವು ಸ್ಟಾರ್ಟಿಂಗ್ ಮಾಡಿದಾಗ ಒಂದು 10, 50, 10 ಆ ಥರ ಸ್ಟಾರ್ಟ್ ಮಾಡಿದ್ದು. ಹೆಚ್ಚು ಕಮ್ಮಿ ಒಂದು 400 500ವರೆಗೂ ಮಾಡಿದ್ದೀವಿ. ಇವತ್ತು ನಾವು ಹಾಕಿರೋ ಬಂಡವಾಳಕ್ಕಿಂತ 3 ಪಟ್ಟು ಲಾಭ ತೊಗೊಂಡಿದ್ದೀವಿ. ಆದಾಯ ಇಲ್ಲ ಇಲ್ಲ ಅಂತಾರೆ, ಎಲ್ಲ ಒಂದೇ ಸಲ ತಗೊಬಂದು ಒಂದೇ ಗೂಡೊಳಗೆ ಕೂಡಾಕ್ಬಿಟ್ಟು 1000 ಕೋಳಿ ಮಾಡಿದ್ರೆ ಆಗಲ್ಲ. ಒಂದು 10 20 ಹಾಕೊಂಡು 1000 ಮಾಡಿದ್ರೆ ಅದು ಆ ಫಾರಮ್ ಆಗಲಿ ಆದಾಯ ಆಗಲಿ ಗೊತ್ತಾಗ್ತಾ ಇರುತ್ತೆ. 1000 ತಗೊಬಂದು ಒಟ್ಟಿಗೆ ಅದು ಮಾಡಿದಾಗ ಅದು ಯಾವುದೇ ಕಾರಣಕ್ಕೂ ಆ ಫಾರಮ್ ಉಳ್ದಿಲ್ಲ ಇದುವರೆಗೂ. 1000 ಒಂದು 10 20 ಹಬ್ಬ ಅಂದ್ರೆ ಒಂದು 50 ತಗೊಂಡ್ರೆ ಈಗ ನಾವೇ ಎಷ್ಟೊಂದು ಜನ ಈ ಸುತ್ತಮುತ್ತ ಹಳ್ಳಿಯವರೇ ಬಂದು ತಗೊಂಡೋಗ್ತಾರೆ. ನಾವೇ 450 ರೂಪಾಯಿ ಕೆಜಿ ಕೊಡ್ತೀವಿ, ಇಲ್ಲಿ ಮೊಟ್ಟೆ 15 ರೂಪಾಯಿ ಕೆಜಿ ಕೊಡ್ತೀವಿ. ವಾರ ಇಲ್ಲ ಅಂದರೂ ಮೊಟ್ಟೆಗಳು ಕೊಡೋಕ್ಕಾಗ್ತಲ್ಲ, ಅಷ್ಟೊಂದು ಬಂದು ಮೊಟ್ಟೆ ತೊಗೊಂಡೋಗ್ತಾರೆ. ನಮ್ಗೆ ಆದಾಯ ತುಂಬ ಇದೆ ಸರ್. ನಾಟಿ ಕೋಳಿ ತುಂಬ ಆದಾಯ ಮಾಡ್ಕೊಂಡಿದ್ದೀವಿ. ಈಗ ಹೈನುಗಾರಿಕೆಲೂ ಅಷ್ಟೇ ತುಂಬ ಆದಾಯ. ಅಂದರೆ ಇವಾಗ ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಒಂದೊಂದು ಹಸುನೇ ನಮಗೆ ಹೇಳಿದ್ದಕ್ಕಿಂತ ಜಾಸ್ತಿನೇ ಹಾಲು ಕರೀತಾ ಇದೆ. ಆ ಖರ್ಚು ಮೀರಿ ನಾವು ಎಲ್ಲ ಅದು ಅದ್ರ ಖರ್ಚು ಎಲ್ಲ ಮಾಡಿ ನಮಗೆ ತುಂಬ ಮಿಗ್ತಾ ಇದೆ ಸರ್. ಇನ್ನು ಟಗರುಗಳಲ್ಲೂ ಅಷ್ಟೇ, ಟಗರುಗಳಲ್ಲಿ ಇನ್ನೊಂದು 6 ತಿಂಗಳು ಒಂದು ವರ್ಷ ಅದು ಇದು ಮಾಡಿದ್ರೆ ಈಗ ಅದ್ರ ಆ ಬ್ಯಾಚು ಬರುತ್ತೆ, ಅದು ಒಂದು ವರ್ಷದ ಬ್ಯಾಚು ಆ ಥರ ನೋಡ್ಕೊಂಡಿದ್ದೀವಿ. ಇನ್ನು ನಾಟಿ ಕೋಳಿದು ವಾರದ ಮೊಟ್ಟೆ ಕೋಳಿ ಆ ಥರ ನೋಡ್ಕೊಂಡು, ಇನ್ನು ಹಸುದು ಡೈಲಿ ಪೇಮೆಂಟ್ ಆಗುತ್ತೆ. ಈ ಥರ ಎಲ್ಲ ಮಾಡ್ಕೊಂಡು ಎಲ್ಲ ಆದಾಯ ಮಾಡ್ಕೊಂಡಿದ್ದೀವಿ ಸರ್. ನಿಮ್ಮ ಮನೆಗೆ ಮಲೆನಾಡು ಗಿಡ್ಡ ಇಟ್ಕೊಂಡಿದ್ದೀವಿ ಹಾಲ್ಗೋಸ್ಕರ. ನಾವು ಹೊರಗಡೆ ಎಲ್ಲೋ ಹಾಲು ಕೊಂಡಿಲ್ಲ ಆವಾಗಲಿಂದ ಮನೆಗೆ ಅದ್ರ ಕರುಗಳಿದೆ. ಇನ್ನು ಕರುಗಳು ಸಾಕೊಂಡಿದ್ದೀವಿ, HF ಕರುಗಳಿದೆ. ಅದು ನೆಕ್ಸ್ಟ್ ಇನ್ನೇನು ಒಂದು 2 ತಿಂಗಳು ಅದು ಈಟಿಗೆ ಬರುತ್ತೆ. ನೆಕ್ಸ್ಟ್ ಅದು ಒಂದಷ್ಟು ವರ್ಷದಿಗೆ ಅವು ಕರು ಹಾಕಿದ್ರೆ ಅದರಿಂದನೂ ನಮಗೆ ಕರುನೂ ಲಾಭ ಇರುತ್ತೆ, ಹಾಲು ಲಾಭ ಇರುತ್ತೆ. ಎಲ್ಲ ಕೂಡಾಕ್ ಸಾಕ್ಬಾರ್ದು ನಾಟಿ ಕೋಳಿನ, ಫ್ರೀ ರೇಂಜಲ್ಲಿ ಬಿಟ್ಟು ಸಾಕಿದ್ರೆ ಅದಕ್ಕೆ ಖರ್ಚು ಕಮ್ಮಿ, ಮೇಂಟೆನೆನ್ಸ್ ಏನು ಬೇಕಾಗಿಲ್ಲ, ಅವೇ ಮೇಯ್ಕೊ ಬರುತ್ತೆ. ಅವಕ್ಕೇನು ಮಳೆ ಬಿಸಿಲು ಗಾಳಿ ಬೀಳ್ದಂಗೆ ನೈಟ್ ಹೊತ್ತು ಕೂತ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಬಿಟ್ರೆ ನಮ್ಮನ್ನೇನು ಕೇಳಲ್ಲ ಅವು, ಅವು ಪಾಡಿಗೆ ಅವು ಮೇಯ್ಕೊಂಡು ಆರಾಮಾಗಿ ಬಂದು ಗೂಡಿ ಸೇರ್ಕೊಳ್ಳುತ್ತೆ ಸರ್.
ನಮ್ಮ ರೈತಾಪಿ ಜನಕ್ಕೆ ಒಂದು ವರದಾನವಾಗಿರ್ತಕ್ಕಂಥ ಒಂದು ಆರ್ಥಿಕ ಮೂಲ ಅದು. ಪ್ರತಿ ಗ್ರಾಮದಲ್ಲೂ ಕೂಡ ಬೆಳಗ್ಗೆ ಡೈರಿಗೆ ಹಾಲು ಹಾಕಿದರೆ ಹಣ, ಸಂಜೆ ಡೈರಿಗೆ ಹಾಕಿದರೆ ಹಣ. ಅವರ ಪ್ರತಿನಿತ್ಯ ದಿನನಿತ್ಯದ ಒಂದು ಕಷ್ಟ ಸುಖಕ್ಕೆ ಒಂದು ಭಾಳಷ್ಟು ಬೇಗ ಸಿಗುವಂಥದ್ದು ನಮ್ಮ ಹೈನುಗಾರಿಕೆ. ಹೈನುಗಾರಿಕೆ ಶ್ರಮ ಇದ್ದರೂ ಕೂಡ ನಮ್ಮ ರೈತಾಪಿ ಜನಕ್ಕೆ ಇಂದಿನ ಒಂದು ಸ್ಥಿತಿಯಲ್ಲಿ ಆರ್ಥಿಕ ಒಂದು ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಅದರಿಂದ ಬದುಕನ್ನು ಒಂದು ಸಾಗಿಸುವಂಥ ಒಂದು ಸನ್ನಿವೇಶದಲ್ಲಿ ಹೈನುಗಾರಿಕೆ ಭಾಳ ಉತ್ತಮ ಇರ್ತಕ್ಕಂಥ ಒಂದು ಕೆಲಸ. ಈಗಾಗಲೇ ನಮ್ಮಲ್ಲಿ ಒಂದು 10 ಹಸುಗಳಿದೆ ಸರ್. ಅಲ್ಲಿ 2 ಹಸುಗಳಿಂದ ನಾವು ಬೆಳಗ್ಗೆ ಸಂಜೆ 50 ಲೀಟ್ರ್ ಹಾಲನ್ನು ಹಾಕ್ತಾಯಿದ್ದೀವಿ. ಪ್ರತಿನಿತ್ಯ ಅವರ ಬದುಕನ್ನು ಸಾಗಿಸುವಂಥ ಒಂದು ಸಂದರ್ಭದಲ್ಲಿ ಆರ್ಥಿಕ ಮೂಲವನ್ನು, ಆ ಸಂಕಷ್ಟವನ್ನು ತೀರಿಸುವಂಥ ಒಂದು ಸಂದರ್ಭದಲ್ಲಿ ಹೈನುಗಾರಿಕೆ ಭಾಳಷ್ಟು ಉತ್ಕೃಷ್ಟವಾದ ಒಂದು ಯೋಜನೆ ಅಂತಕ್ಕಂಥದ್ದು ನಾವು ಕಂಡುಕೊಂಡಿದ್ದೀವಿ. ನಾವು ಇದುವರೆಗೂ ಟೌನಲ್ಲಿ ಇದ್ದರೂ ಕೂಡ ಈಗ ನಾವು 2 ವರ್ಷದಿಂದ ನಮ್ಮ ಗ್ರಾಮಕ್ಕೆ ಬಂದು ಈ ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡು ಅದರಿಂದ ನಾವು ಅಭಿವೃದ್ಧಿಯನ್ನು ಮಾಡಬೇಕು, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಒಂದು ಅಭಿಲಾಷೆಯನ್ನು ಇಟ್ಕೊಂಡಿದ್ದೀವಿ ಸರ್.